ಹಾಯ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತ ನಾನಿವತ್ತು ಹಿತ್ಕಿದ ಬೇಳೆ samber ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಪಕ್ಕಾ ಹಳ್ಳೀಲಿ ನಾಟಿ ಸ್ಟೈಲ್ ಅಮ್ಮ ಹೇಗೆ ಮಾಡ್ತಾರೋ ಅದೇ ಥರನೇ ಮಾಡಿದ್ದೀನಿ. ಟೇಸ್ಟ್ ಅಂತೂ ಸಾಂಬಾರ್ದು ತುಂಬ ಚೆನ್ನಾಗಿತ್ತು. ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆಗ ನೀವು ಇದೇ ಥರ ಒಳ್ಳೆ ರುಚಿಯಾಗಿರೋ ಸಾಂಬಾರನ್ನ ಮಾಡ್ಕೊಬೋದು. ಹಾಗೆ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಒಂದೇ ಒಂದು ಲೈಕ್ ಮಾಡಿ ಪ್ಲೀಸ್. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಸಾಂಬಾರಿಗೆ ಬೇಕಾದ ಪದಾರ್ಥಗಳು ಒಂದು ಅರ್ಧ ಚಿಪ್ಪಿನಷ್ಟು ಕೊಬ್ಬರಿ ಮತ್ತು ಸ್ವಲ್ಪ ಚಕ್ಕೆ ಲವಂಗ, ಒಂದೆರಡು ಎಸಳು ಬೆಳ್ಳುಳ್ಳಿ, ಒಂದೇ ಒಂದು ಟೊಮೆಟೊ, ಎರಡು ಈರುಳ್ಳಿ, ಒಂದು ಇಂಚಿನಷ್ಟು ಶುಂಠಿ ಮತ್ತು ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಗಸಗಸೆ, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ. ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಹಿತ್ಕಿದ ಅವರೆಕಾಳು ಬೇಳೆನ ತೊಗೊಂಡಿದ್ದೀನಿ, ಹಿತ್ಕಿದ ಬೇಳೆನ. ಹಾಗೆ ನಾನು ಇಲ್ಲಿ ಒಗ್ಗರಣೆಗೆ ಒಗ್ಗರಣೆ ಅಲ್ಲ ಇದು, ಫಸ್ಟು ನಾನು ಸ್ವಲ್ಪ ಇಲ್ಲಿ ಈರುಳ್ಳಿನ ಮತ್ತು ಒಣಗಿದ ಮೆಣಸಿನ್ಕಾಯಿನ ನಾನು ಎಣ್ಣೆಯಲ್ಲಿ ಬಾಡಿಸ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅರ್ಧ ಎರಡು ಈರುಳ್ಳಿ ತೊಗೊಂಡಿದ್ದನಲ್ಲ, ಅಲ್ಲಿ ಒಂದು ಈರುಳ್ಳಿ ಅಷ್ಟು ಬಾಡಿಸ್ಕೊಳಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಗೆ ಮೆಣಸಿನ್ಕಾಯಿ ಮತ್ತು ಗಸಗಸೆನ ಹಾಕ್ತಾಯಿದ್ದೀನಿ. ಹಿತ್ಕಿದ ಬೆಳಗ್ಗೆ samber ಗಸಗಸೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಗಸಗಸೆನ ಯೂಸ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದರೆ ನೀವು ಬೇಕು ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಸ್ವಲ್ಪ ಪುದೀನನ ಹಾಕ್ಕೊಂಡು ಎಣ್ಣೆಲಿ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ನಾನು ತೊಗೊಂಡಿದ್ನಲ್ಲ, ಅದ್ರಲ್ಲಿ ಅರ್ಧ ಬೆಳ್ಳುಳ್ಳಿನ ಇಲ್ಲಾಕಿ ಇನ್ನು ಅರ್ಧ ಬೆಳ್ಳುಳ್ಳಿನ ಹಾಗೆ ಹಸಿ ಬೆಳ್ಳುಳ್ಳಿ ರುಬ್ಕೋತೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಇದರಲ್ಲಿ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರೋವರೆಗೂ ಹುರ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಆಗಲೇ ತ ತೊಗೊಂಡಿದ್ದಂಥ ತೆಂಗಿನಕಾಯಿ, ಅರ್ಧ ಚಿಪ್ಪು ತೆಂಗಿನಕಾಯಿ ತೊಗೊಂಡ್ರೆ ಸಾಕು. ಒಂದೇ ಒಂದು ಇಂಚಿನಷ್ಟು ಶುಂಠಿ ಮತ್ತು ಚಕ್ಕೆ ಲವಂಗ ಇದನ್ನೆಲ್ಲ ಅದನ್ನು ನಾವು ರುಬ್ಕೋಬೇಕಾಗುತ್ತೆ. ಕೊತ್ತಂಬರಿ, ಪುದೀನ ಇದಿಷ್ಟು ಹಾಕ್ಕೊಂಡು ರುಬ್ಕೊಂಡು ಮತ್ತು ಇದು ಇದು ಸ್ವಲ್ಪ ನುಣ್ಣಗಾದಮೇಲೆ ಅಷ್ಟರಲ್ಲಿ ನಾನು ಈಗ ಬಿಸಿ ಮಾಡಿ ಇಟ್ಕೊಂಡಿದ್ನಲ್ಲ ಅದು ತಣ್ಣಗಾಗಬೇಕಲ್ವ, ಅಷ್ಟರಲ್ಲಿ ಇದನ್ನು ಮಿಕ್ಸಿ ಮಾಡಿಕೊಂಡು ಇದು ತಣ್ಣಗಾದಮೇಲೆ ಈರುಳ್ಳಿ, ಟೊಮೆ ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ ತಣ್ಣಗಾದಮೇಲೆ ಅದ್ರ ಜೊತೆ ಒಂದು ಟೊಮೆಟೊನ ಸೇರಿಸ್ಬಿಟ್ಟು ರುಬ್ಕೊಳ್ಳೋದು. ಹಾಗೆ ಒಂದೇ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ, ನಾನು ಆಗಲೇ ಅದನ್ನು ಇಂಗ್ರೀಡಿಯೆಂಟ್ಸ್ ಹೇಳಬೇಕಾದ್ರೆ ಮಿಸ್ ಮಾಡಿದ್ದೆ, ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಧನಿಯಾ ಪುಡಿ ಇಲ್ಲ ಅಂದರೆ ಹಿತ್ಕಿದ ಬೇಳೆ samber ಆಗೋದೇ ಇಲ್ಲ. ಹಾಗಾಗಿ ಮತ್ತು ಇಲ್ಲಿ ಒಗ್ಗರಣೆಗೆ ನಾನಿಲ್ಲಿ ಒಂದು ಮೂರು ನಾಲ್ಕು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸಾಸಿವೆ ಮತ್ತು ಜೀರಿಗೆನ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಒಂದು ಸ್ಪೂನ್ ಹಾಕಿದ್ರೆ ಜೀರಿಗೆ ಅರ್ಧ ಸ್ಪೂನಷ್ಟು ಹಾಕಿ ಮತ್ತು ಇನ್ನು ಒಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ಸಣ್ಣಗೆ ಉದ್ದಕ್ಕೆ ಕತ್ತರಿಸ್ಕೊಂಡಿರೋದು. ಮತ್ತು ಕರ್ಬೇವಿನ ಸೊಪ್ಪನ್ನ ಇಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದೆರಡನ್ನೂ ಚೆನ್ನಾಗಿ ಎಣ್ಣೆಯಲ್ಲಿ ಈರುಳ್ಳಿ ಸ್ವಲ್ಪ ಒಂದು ಎರಡು ನಿಮಿಷ ಈರುಳ್ಳಿನ ಬಾಡಿಸ್ಕೊಳ್ಳಿ, ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೇ. ಅದಾದಮೇಲೆ ನಾವು ಇದಕ್ಕೆ ಇಟ್ಕೊಂಡಿರ್ತಕ್ಕಂತಹ ಹಿತ್ಕಿದ ಬೇಳೆನ ಇದರಲ್ಲಿ ಹಾಕ್ತಾಯಿದ್ದೀನಿ.
Hitikida ಬೇಳೆ ಒಂದು ಕೆ ಜಿ ಅವರೆಕಾಯಿ ತೊಗೊಂಡ್ರೆ ಅದ್ರಲ್ಲಿ ನಾವು ಸುಲಿದು ಬೇಳೆ ಇದಕ್ಕಷ್ಟರಲ್ಲಿ ನಮ್ಗೆ ಅದೊಂದು ಅರ್ಧ ಕೆ ಜಿಗಿಂತ ಕಡಿಮೆನೇ ಸಿಗುತ್ತೆ. ಅಷ್ಟು ಒಂದು ಆರಾಮಾಗಿ ಒಂದು ಐದಾರು ಜನ ತಿನ್ನೋ ತಿನ್ಬೋದು ಒಂದು ಕೆ ಜಿ ಅವರೆಕಾಯಲ್ಲಿ. ಮತ್ತು ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸಿ ಒಂದು ಟೆನ್ ಪರ್ಸೆಂಟಷ್ಟು hitikida ಬೇಳೆ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ರುಚಿಯಾಗಿರುತ್ತೆ. ಅದಾದಮೇಲೆ ನಾನು ರುಬ್ಕೊಂಡಿದ್ದಂತಹ ಮಸಾಲೆನ ಇದರಲ್ಲಿ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿ ನೀರು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಬೇಳೆ ಬೇಯ ಬೇಯೋದಕ್ಕೂ ಸ್ವಲ್ಪ ನೀರು ಬೇಕಲ್ವ, ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರು ಹಾಕ್ಕೊತೀನಿ. ಕೆಲವ್ರಿಗೆ ಸಾಂಬಾರು ತೆಳ್ಳಕ್ಕಿದ್ರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ತುಂಬ ಗಟ್ಟಿಯಾಗಿದ್ರೆ ಇಷ್ಟ ಆಗುತ್ತೆ. ನಾ ಮೀಡಿಯಮ್ ಹಂತದಲ್ಲಿ ನಾನು ಇದನ್ನು ಇಟ್ಕೋತಾ ಇದ್ದೀನಿ. ಹಾಗೆ ಒಂದು ಆಲೂಗಡ್ಡೆ, ಒಂದು ಎರಡು ಬದನೆಕಾಯಿನ ತೊಗೊಂಡು ಹಾಕ್ಕೋತಾ ಇದ್ದೀನಿ. ಇದೆರಡು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಇಲ್ಲ, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಚಿಕ್ಕಡಿಕಾಯಿನೂ ಹಾಕ್ತಾರೆ, ಅದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ತಾರೆ ನಮ್ಮತ್ತೆ. ಹಾಗೆ ಇದೆರಡನ್ನೂ ಹಾಕಿ ಅದು ಬೇಳೆ ಬೆಂದಿದೆಯಾ ಅಂತ ನೋಡ್ಕೊಳ್ಳಿ. ಬೇಳೆ ಎಲ್ಲ ಬೆಂದಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಅದಾದಮೇಲೆ ಫಸ್ಟು ಒಗ್ಗರಣೆ ಹಾಕಿರ್ತೀನಿ, ಆದರೂ ಮತ್ತೆ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆ ತುಪ್ಪ ಹಾಕಿ ಒಗ್ಗರಣೆ ಹಾಕಿದ್ರೆ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ಇನ್ನೊಂದ್ಸಲ ಒಗ್ಗರಣೆ ಹಾಕ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಮೊದಲೇ ಹಾಕಿರ್ತೀವಲ್ಲ ಅದು ಎಣ್ಣೆ ಎಲ್ಲ ಸಾಂಬಾರಲ್ಲಿ ತೇಲ್ತಿರಲ್ಲ, ಇವಾಗ ನಾವು ಹಾಕಿ ಮೇಲ್ಗಡೆ ಹಿಂಗೆ ಹಾಕಿ ಪಟ್ಟಂತ ನಾವು ತಟ್ಟೆ ಮುಚ್ಚೋದ್ರಿಂದ ಆ ಒಗ್ಗರಣೆ ಸ್ಮೆಲ್ಲು ಸಾಂಬಾರಲ್ಲಿ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿ. ಬಿಸಿ ಬಿಸಿ ಮುದ್ದೆ ಜೊತೆ ಹಿತ್ಕಿನ ಬೇಳೆಕಾಳು ಸಾಂಬಾರು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೇಲ್ಗಡೆ ಒಂಚೂರು ತುಪ್ಪ ಇದ್ರೆ ಅಂತೂ ಹೇಳೋದೇ ಬೇಡ, ಆರಾಮಾಗಿ ಒಂದು ಮುದ್ದೆ ತಿನ್ಬೋದು. ಈ ಈ ಟೈಮಲ್ಲಿ ಮಾತ್ರನೇ ನಮಗೆ ಈ ಥರ ಒಂದು ಒಳ್ಳೆ hitikida ಬೇಳೆಕಾಳು samber ಟೇಸ್ಟು ತುಂಬ ಚೆನ್ನಾಗಿರೋ hitikida ಬೇಳೆಕಾಳು samber ಮಾಡ್ಕೊಳಕ್ಕಾಗೋದು ಈ ಸಮಯದಲ್ಲಿ ಮಾತ್ರನೇ. Thank you.